Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬರ್ತಾರೆ, ಏನ್ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಮ್ಮ.
ನಾನು ಶಾಂತಾ ಭಟ್ ಅಂತ.
ಹ್ಮ್ ಹ್ಮ್
ನಾನು ಉಡುಪಿಯಿಂದ ಬಂದಿದ್ದೀನಿ. ಉಡುಪಿ ಹತ್ರ ಪರ್ಕಳ ಅಂತ ಅನ್ನೋ ಊರಿಂದ ಬಂದಿದ್ದೀನಿ.
ಹ್ಮ್ ಹ್ಮ್ ಓಕೆ, ಶಾಂತಾ ಭಟ್ ಅವರು ಉಡುಪಿಯ ಪರ್ಕಳದಿಂದ ಬಂದಿರೋದು. ಈಗ ಎಲ್ಲಿದ್ದೀರಮ್ಮ?
ಈಗ ಇಲ್ಲಿ ಯಲಹಂಕದಲ್ಲಿದ್ದೀನಿ. ಮಗಳಿಗೆ ಮಗು ಆಗಿದೆ, ಅವಳಿಗೆ ನೋಡ್ಕೊಳ್ಳಿಕ್ಕೆ ಬಂದಿದ್ದೀನಿ.
ಹೌದಾ? ಓ, ಮೊಮ್ಮಗುನ ನೋಡ್ಕೊಳ್ಳೋದಕ್ಕೆ ಬೆಂಗಳೂರಿಗೆ ಬಂದಿದ್ದೀರಾ.
ನಾವು ನೋಡ್ಕೊಳ್ಳಿಕ್ಕೆ ಹಾಂ ಈಗ 6 ತಿಂಗಳು.
ಓಕೆ, ಸೊ ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಬಿಸ್ಕು ರೊಟ್ಟಿ ಅಂತ ತಿಂಡಿ ಮಾಡ್ತಾಯಿದ್ದೀನಿ ನಾನು.
ಹ್ಮ್ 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 ಬಿಸ್ಕುಟ್ ರೊಟ್ಟಿ.
ಹಾಂ,
ಓಕೆ, ಸೊ ಬಿಸ್ಕುಟ್ ರೊಟ್ಟಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ತೆಂಗಿನಕಾಯಿ, ಇಂಗು, ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸು, ಶುಂಠಿ, ಉಪ್ಪು.
ಹ್ಮ್ ಓಕೆ, ಇದಿಷ್ಟು ಬಿಸ್ಕುಟ್ ರೊಟ್ಟಿಗೆ ಬೇಕಾಗುವಂಥದ್ದು. ಹಾಗಾದರೆ ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ. ಹಾಂ, ಈಗ ಒಗ್ಗರಣೆಗೆ ಒಂದು ಕೊಡಿ, ಒಗ್ಗರಣೆ ಮಾಡಲಿಕ್ಕೆ.
ಏನು ಬೇಕು ಇವಾಗ ಫಸ್ಟು? ಏನು ಪಾತ್ರೆ? ಓಕೆ ಓಕೆ, ಸರಿ. ಒಲೆ ಹಚ್ಕೋತೀರಮ್ಮ?
ಹಾಂ, ಹಚ್ಕೋತೀನಿ.
ಎಣ್ಣೆ ಬೇಕಾ ಒಗ್ಗರಣೆಗೆ?
ಹಾಂ, ಒಗ್ಗರಣೆ ಬೇಕು.
ಒಗ್ಗರಣೆ ಎಣ್ಣೆಯಲ್ಲಿ ಹಾಕೊಳ್ಳಿ.
ಹ್ಞೂ,
ಇದು ಬೇಗ ಬಿಸ್ಕುಟ್ ರೊಟ್ಟಿ ಎಲ್ಲಿಂದ ಇದು ಅಂದರೆ? ನೀವೀಗ ಉಡುಪಿಯಿಂದ, ದಕ್ಷಿಣ ಕನ್ನಡದಲ್ಲಿ.
ಇದು ದಕ್ಷಿಣ ಕನ್ನಡದ, ಉಡುಪಿದು. ಹಾಂ, ಅಲ್ಲೆಲ್ಲ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹೌದಾ? ಹಾ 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 ಹಾ.
ಹಾಂ,
ಅಲ್ಲಿ ಒಂಥರ ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ತಾರಾ?
ಮಾಡ್ತಾರೆ, ಯೂಸ್ ಮಾಡ್ತಾರೆ. ಸಾಸಿವೆ ಕೊಡಿ, ಸಾಸಿವೆ ಕೊಡಿ.
ಏನು ಬೇಕು ಹೇಳಿ, ನೀವು ಕೇಳಿ, ನಾನು ಕೊಡ್ತೀನಿ. ಸಾಸಿವೆನಾ?
ಹಾಂ,
ಸೊ ಈಗ ಮೊಮ್ಮಗು ಅಂತ ಹೇಳಿದ್ರಲ್ಲ, ಈ ಹೆಣ್ಮಗುನ ಗಂಡ್ಮಗುನ?
ಹೆಣ್ಮಗು.
ಹೆಣ್ಮಗು. ಎಷ್ಟು ತಿಂಗಳಾಯ್ತು?
ಹಾಂ, 6 ತಿಂಗಳಾಯಿತು.
6 ತಿಂಗಳಾಯ್ತು. ಓಕೆ, ಇನ್ನೇನು ಬೇಕು?
ಉದ್ದಿನಬೇಳೆ.
ಏನು ಹೆಸರು ಮೊಮ್ಮಗುದು?
ಮೊಮ್ಮಗಳು ಸ್ವಸ್ತಿ.
ಸ್ವಸ್ತಿ ಅಂತನಾ?
ಹ್ಞೂ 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 ಹ್ಞೂ
Okay okay. So full time ಇವಾಗ ಡ್ಯೂಟಿ ಮೊಮ್ಮಗನ್ ನೋಡ್ಕೊಳ್ಳೋದೆ.
ಹಾಂ, ಮೊಮ್ಮಗ ನೋಡು. ಹ್ಞೂ, ಕಡಲೆಬೇಳೆ.
ಸೊ ಮಗಳೇನು ಮಾಡ್ತಾಳೆ?
ಮಗಳು ಅವಳು ಕಂಪನಿ ಒಂದೆಲ್ಲ ಕೆಲಸ ಮಾಡ್ತಾಯಿದ್ದಾಳೆ.
ಹ್ಮ್ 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 ಸೊ ಮಗಳು ಡ್ಯೂಟಿಗೆ ಹೋಗ್ತಾಳೆ, ಸೊ ಮೊಮ್ಮಗುದು ಡ್ಯೂಟಿ ನಿಮಗೆ.
ಹಾಂ, ಡ್ಯೂಟಿ ಹೋಗ್ತಾಳೆ, ನಾನು ನೋಡ್ಕೊಂಡಿದ್ದೆ. ಹಾಂ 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 ಹ್ಞೂ, ಜೀರಿಗೆ ಕೊಡಿ.
ಹ್ಮ್ ಓಕೆ. ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು ಮಕ್ಕಳು.
ಹೌದಾ?
ಹ್ಞೂ, ಮಗ ಬ್ಯಾಂಗ್ಳೂರಲ್ಲಿದ್ದಾನೆ.
ಇನ್ನೊಬ್ಬ? ಓ, ಮಗ ಅಲ್ವಾ?
ಹ್ಞೂ, ಸೊಟ್ಟಿಗೆ ಕೊಡಿ.
ಬೆಂಗಳೂರಲ್ಲಿ ಅವರು ಏನು ಕೆಲಸದಲ್ಲಿದ್ದಾರಾ?
ಹಾಂ, ಕೆಲಸದಲ್ಲಿದ್ದಾನೆ ಅವನು.
ಹಾಂ ಹಾಂ ಹಾಂ. ಮನೆಯವರೆಲ್ಲಿದ್ದಾರೆ ಇವಾಗ?
ಅವರು ಉಡುಪಿಲೇ ಇದ್ದಾರೆ, ಪರ್ಕಳದಲ್ಲಿದ್ದಾರೆ.
ಹ್ಮ್ ಹ್ಮ್ ನೀವು ಮಾತ್ರ ಬೆಂಗಳೂರಲ್ಲಿದ್ದೀರಾ ಈಗ?
ನಾನು ಮಾತ್ರ ಬಂದಿದ್ದೀನಿ. ನಾನು ಹೋಗಿ ಬರ್ತಾ ಇರ್ತೀನಿ.
ಹ್ಮ್. ಹಾಂ ಹಾಂ ಹಾಂ. ಓಕೆ. ಸೊ ಫಸ್ಟು ಒಗ್ಗರಣೆಗೆ ಎಲ್ಲ ಏನದು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕೊಂಡ್ಬಿಡೋದು.
ಒಗ್ಗರಣೆ ಹಾಂ ಎಲ್ಲ ಸಹ ಹಾಕಬೇಕು. ಇದು ಕರಿಬೇವಿನ ಸೊಪ್ಪು. ಹಾಂ ಹ್ಞೂ,
ಹ್ಮ್ ಹ್ಮ್ ಹ್ಮ್
ನಂತರ ಹಸಿಮೆಣಸು.
ಹ್ಮ್ ತಗೊಳ್ಳಿ.
ಒಂದು ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು.
ಹ್ಞೂ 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 ಸರಿ, ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ ಹಸಿಮೆಣಸು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಒಂಚೂರು ಅರಿಶಿಣ.
ಸೊ ಅಡುಗೆ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆಯಾ?
ಹಾಂ, ತುಂಬ ಇಂಟ್ರೆಸ್ಟ್ ಇದೆ.
ಹೌದಾ?
ಹ್ಞೂ ಹ್ಞೂ.
ಓಕೆ.
ಇದು ಶುಂಠಿ ತುರಿದಿದ್ದೀನಿ.
ಶುಂಠಿನ ಸಣ್ಣದಾಗಿ ಸಣ್ಣ ಸಣ್ಣ ತುರಿದಿದ್ದೀರಾ? ಸರಿ ಸರಿ.
ಹಾಂ, ಮತ್ತು ಇದು ಕೊತ್ತಂಬರಿ ಸೊಪ್ಪು
ಹ್ಞೂ ಹ್ಞೂ. ಓಕೆ.
ಎಲ್ಲ ಫ್ರೈ ಮಾಡಬೇಕು.
ಹ್ಞೂ ಹ್ಞೂ. ಸ್ವಲ್ಪ ಸಣ್ಣ ಉರಿನೇ ಮಾಡ್ಕೋತೀರಾ?
ಹಾಂ ಹಾಂ ಹಾಂ. ಮತ್ತು ತೆಂಗಿನಕಾಯಿ ಕೊಡಿ.
ಹ್ಞೂ ಹ್ಞೂ ಹ್ಞೂ. ಹಸಿ ತೆಂಗಿನಕಾಯಿನೇ?
ಹಾಂ, ಹಸಿ ತೆಂಗಿನಕಾಯಿನೇ ಸ್ವಲ್ಪ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ. ಇದೆಲ್ಲ ಇವಾಗ ಏನದು ಹೂರ್ಣ ಥರ ಇದೊಂದು ಮಸಾಲೆ ಮಾಡ್ಕೊಳ್ಳೋದಾ ಇದು?
ಹಾಂ, ತುಂಬಿಸ್ಬೇಕು. ಹಾಂ, ಮಾಡಿಕೊಳ್ಳೋದು ಹೌದು.
ಹಾಂ ಹಾಂ ಹಾಂ.
ರವೆ ಕೊಡಿ ಒಂದು ಸ್ವಲ್ಪ.
ಅಂದರೆ ಇದು ಬಿಸ್ಕುಟ್ ರೊಟ್ಟಿ ಅಂತ ಹೇಳಿದ್ರೆ ಇದು ಒಳಗೆ ಹಾಕುವ ಹೂರ್ಣನ?
ಹಾಂ ಹಾಂ, ಹೂರಣ ಇದು.
ಇದು ಹೂರ್ಣನ ಫಸ್ಟ್ ರೆಡಿ ಮಾಡ್ಕೊಳ್ಳೋದು.
ಹಾಂ, ಫಸ್ಟ್ ರೆಡಿ ಮಾಡ್ಕೊಳ್ಬೇಕು.
ಹ್ಞೂ, ಸರಿ ಸರಿ. ಇದು ಯಾವ್ದಿದು? ಉಪ್ಪಿಟ್ಟು ರವೆನಾ?
ಹಾಂ, ಉಪ್ಪಿಟ್ಟು ರವೆ ಸಣ್ಣದು.
ಸಣ್ಣ ರವೆ.
ಹ್ಞೂ
ಹ್ಞೂ ಹ್ಞೂ. ಅದನ್ನ ಎಣ್ಣೆಯಲ್ಲಿ ಹುರ್ಕೊಳ್ಳೋದಾ?
ಹ್ಞೂ, ಸ್ವಲ್ಪ ಫ್ರೈ ಮಾಡೋದು ಸ್ಲೋನಲ್ಲಿ.
ಹ್ಞೂ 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 ಹ್ಞೂ. ಸೊ ಏನು ಈಗಂತೂ ನೀವು ಮೊಮ್ಮಗು ನೋಡೋದು, ಏನು ಮಾಡ್ತಾ ಇದ್ರಿ ಮುಂಚೆ ಉಡುಪಿಯಲ್ಲಿ ಏನಾದರೂ?
ಉಡುಪಿಯಲ್ಲಿ ಮನೇಲೇ ಇರೋದು, TV ನೋಡೋದು, ತಿರುಗಲಿಕ್ಕೆ ಎಲ್ಲಿಗಾರು ಹೋಗಿದ್ರೆ ಫಂಕ್ಷನಿಗೆ ಹೋಗೋದು, ಹೀಗೆಲ್ಲ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ. ಸೊ ಈಗ ಉಡುಪಿಯಲ್ಲಿ ಏನು ಬೇರೆ ಏನು ಮಾಡ್ತಾ ಇದ್ರಿ ನೀವು? ಮನೆಯಲ್ಲೇ ಇದ್ರಿ, ಬೇರೆ ಏನಾದರೂ ಹವ್ಯಾಸ ಇತ್ತಾ? ಇವಾಗ ಸ್ವಲ್ಪ ಬ್ಯುಸಿ ಇದ್ದೀರಾ, ಏನು ಮಾಡ್ತಾ ಇದ್ರಿ?
ಹ್ಞೂ, ಈಗಂದರೆ ನಾನು ರಂಗೋಲಿ ಕಾಂಪಿಟೇಷನ್ಗೆಲ್ಲ ಅಟೆಂಡ್ ಮಾಡ್ತೀನಿ. ಚುಕ್ಕಿ ರಂಗೋಲಿ.
ರಂಗೋಲೆ ಬಗ್ಗೆ ತುಂಬ ಆಸಕ್ತಿ ಇದೆಯಾ?
ಹಾಂ, ತುಂಬ ಆಸಕ್ತಿ ಇದೆ.
ಹಾಂ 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 ಹಾಂ.
ದೊಡ್ಡ ರಂಗೋಲಿ ಹಾಕೋದ್ರೆ ತುಂಬ ಇಷ್ಟ. ಕಲರೆಲ್ಲ ಹಾಕೋದಿಲ್ಲ ನಾನು, ತುಂಬ ದೊಡ್ಡದು. ಈಗ ಇದು ಲಾಸ್ಟ್ ವೀಕಲ್ಲಿ ನಾನು ಒಂದು 1800 ಚುಕ್ಕಿದೊಂದು ರಂಗೋಲಿ ಹಾಕಿದ್ದೀನಿ ಉಡುಪಿಯಲ್ಲಿ.
ಓಹೋ, ಎಲ್ಲಿ ಹಾಕಿದ್ದು? ಉಡುಪಿಯಲ್ಲ?
ಹಾಂ, ಉಡುಪಿಯಲ್ಲಿ ಹಾಕಿದ್ದೀನಿ.
ಓಹೋ, ಹಾಂ ಹಾಂ ಹಾಂ.
ಹಾಗೆ ನಂಗೆ ಎಲ್ಲರೂ ಹೋದ್ರೆ ತುಂಬ ಜಾಗ ಸಿಕ್ಬಿಟ್ರೆ ದೊಡ್ಡ ರಂಗೋಲಿ ಹಾಕೋಣ ಅನ್ಸುತ್ತೆ, ಹಾಕ್ತೀನಿ.
ದೊಡ್ಡ ರಂಗೋಲೆ ಹಾಕ್ತೀರಾ?
ಹಾಂ, ತುಂಬ ಆಸಕ್ತಿ ರಂಗೋಲಿ ಬಗ್ಗೆ ಇದೆ.
ಓಕೆ ಓಕೆ. ತುಂಬ ಆಸಕ್ತಿ ಅದ್ರ ಬಗ್ಗೆ ಎಲ್ಲ.
ಮತ್ತು ಸ್ಟಿಚ್ ಮಾಡ್ತೀನಿ.
ಹಾಂ ಹಾಂ. ಹೊಲಿತೀರಾ?
ಹಾಂ, ಬಟ್ಟೆ ಹೊಲಿತೀನಿ.
ಓ,
ಮತ್ತು ಪುಸ್ತಕ ಓದೋದು, ಇವೆಲ್ಲ ಸಣ್ಣ ಸಣ್ಣ ಹವ್ಯಾಸ.
ಹಾಂ ಹಾಂ ಹಾಂ. ಟೈಮ್ ಸಿಕ್ಕಿದಾಗ ಪುಸ್ತಕನ ಓದೋದು.
ಪುಸ್ತಕ ಓದೋದು, ಪೇಪರ್ ಓದೋದು, TV ನೋಡೋದು, ಇದು ಇಲ್ಲ.
ಹ್ಞೂ ಹ್ಞೂ. ಇದಾಯ್ತಾ?
ಹ್ಞೂ, ಇದಾಯಿತು.
ಇದೆಲ್ಲ ಆಗಿದೆ ಅಲ್ಲ, ಇದೆಲ್ಲ ಹಾಕ್ಕೊಂಡಿದ್ದೀರಾ?
ಹಾಂ ಹಾಂ
ಅದನ್ನ ತೆಗೆದಿಟ್ಕೊಳ್ತೀರಾ ಯಾವುದಕ್ಕಾದ್ರೂ ಹಾಕೋದು? ಆ ಹೂರ್ಣ ಥರ ಇದೊಂಥರ ಹೂರ್ಣದಾಗೆ ಇದನ್ನ ಹಾಕ್ಬಿಡಿ, ತೊಂದರೆ ಇಲ್ಲ.
ಹಾಂ, ಯಾವುದಕ್ಕೆ? ಹಾಂ ಹಾಂ, ಆಯ್ತು ಆಯಿತು. ಇದಕ್ಕೆ ಹಾಕೋದು ಬೇಡಲ್ಲ, ಇದಕ್ಕೆ ಹಾಕ್ಬೋದಾ?
ಇಲ್ಲಿ ಕೆಳಗೆ ತೊಂದರೆ.
ಇದು ಸ್ವಲ್ಪ ತಣ್ಣಗಾಗುತ್ತೆ.
ಹ್ಞೂ ಹ್ಞೂ. ಏನಾದರೂ ಕಾಂಪಿಟೇಷನಲ್ಲಿ ಪ್ರೈಸು ಎಲ್ಲ ಬಂದಿದೆಯಾ ರಂಗೋಲೆಗೆ?
ಹಾಂ, ತುಂಬ ಸಲ ಬಂದಿದೆ.
ತುಂಬ ಸಲ ಪ್ರೈಸ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
Okay okay. So ಮೊನ್ನೆ
colour ಹಾಕೋದಿಲ್ಲ, ಕಲರ್ ಹಾಕೋದು ನಾನು ಆಗಲ್ಲ.
ಬಣ್ಣ ಹಾಕದೆ ಬರೇ ರಂಗೋಲೆ ಚುಕ್ಕೆ.
ಹಾಂ, ಬರೀ ಚುಕ್ಕಿಯಲ್ಲಿ ಹಾಂ ಸಪೂರ ಎಳೆ ಮತ್ತು ಇದು ಮಾಡಿ ಹಾಕ್ತೀನಿ ದೊಡ್ಡದು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ, ಇದು ಆಚೆಗೆ.
ಓಕೆ ಓಕೆ, ಸರಿ. ಹಾಂ, ಒಂದು ನಿಮಿಷ, ಬಿಸಿ ಇದೆ.
ಹ್ಞೂ,
ಇದಿವಾಗ ಹೂರ್ಣಕ್ಕೆ ರೆಡಿ ಆಯಿತು. ಇನ್ನೇನು ಮಾಡ್ಕೊಳ್ಳೋದು?
ರೆಡಿ ಆಯಿತು. ಇದಕ್ಕೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ.
ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಳ್ಳೋದಾ?
ಹ್ಞೂ
ಅದು ಉಪ್ಪು ಸಕ್ಕರೆ ಹಾಕೊಂಡ್ಬಿಟ್ರೆ ಹೂರ್ಣ ರೆಡಿ ಆಗತ್ತೆ.
ಹಾಂ, ಹೂರಣ ರೆಡಿ ಆಗುತ್ತೆ.
ಓಕೆ.
ಸಕ್ಕರೆ ಹಾಕ್ಕೊಳ್ಳೋದು. ಅದನ್ನು ಚೆನ್ನಾಗಿ ಕಲಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಲ್ಲ?
ಹಾಂ, ಎಲ್ಲ ಕಲಸ. ಹಾಂ ಹಾಂ,
ಓಕೆ. ಈಗ ಬಿಸ್ಕುಟ್ ರೊಟ್ಟಿಗೆ ಹೂರ್ಣ ರೆಡಿ ಮಾಡ್ಕೊಂಡಿದ್ದೀವಲ್ವ, ಇನ್ನೇನು ಹಾಕೋದು?
ಮಾಡ್ತಾಯಿದ್ದೀನಿ. ಹಾಂ
ಸಕ್ಕರೆ ಹಾಕಿದ್ದೀರಾ, ಮತ್ತು ಉಪ್ಪು ಹಾಕಾಯ್ತು.
ಹ್ಞೂ. ಇನ್ನು ಲಿಂಬೆಹಣ್ಣು ಕೊಡಿ.
ಓಕೆ. ನಿಂಬೆಹಣ್ಣು ಲಾಸ್ಟಿಗೆ ಹಾಕೋದಾ?
ಲಿಂಬೆಹಣ್ಣು ಮತ್ತು ಗರಂ ಮಸಾಲ ಬೇಕು.
ಗರಂ ಮಸಾಲ ಇದಕ್ಕೆ ಹಾಕ್ತೀರಾ?
ಹ್ಞೂ,
ಗರಂ ಮಸಾಲ ಅಂದರೆ ಇದು ರೆಗ್ಯುಲರ್ ಆಗಿ ಗರಂ ಮಸಾಲ ಎಲ್ಲ ನಾವು ಅಡುಗೆಗೆ
ಇದು ಹಾಂ ಹಾಂ ಮಾಮೂಲಿ. ಹಾಂ, ಹೌದೌದು ಹೌದು. ಹಿಂಗು ಕೂಡ ಕೊಡಿ ಸ್ವಲ್ಪ,
ಹಿಂಗೂ ಒಂದು ಸ್ವಲ್ಪ ಚಿಟಿಕೆ.
ಚೂರು ಸಾಕು. ಹ್ಞೂ,
ಹ್ಞೂ ಹ್ಞೂ ಸರಿ ಸರಿ. ಅದನ್ನೇನು ಮಾಡೋದು?
ಸರಿ, ಮಿಕ್ಸ್ ಮಾಡ್ಕೊಳ್ಬೇಕು.
ಓಕೆ.
ಕೈಯಲ್ಲಿ ಮಿಕ್ಸ್ ಮಾಡ್ಬೋದು.
ಹ್ಞೂ, ಕೈಯಲ್ಲೇ ಕೆಲವೊಂದು ಸತಿ ಕೈಯಲ್ಲೇ ಮಾಡಬೇಕು. ಅದು ಎಷ್ಟೇ ನೀವು ಸ್ಪೂನು ಅಥವಾ ಬೇರೆ ತಗೊಂಡ್ರು ಅದು ಸರಿ ಆಗೋದಿಲ್ಲ ಅಲ್ವಾ?
ಹ್ಞೂ,
ಹಾಂ, ಓಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಲ್ಲ ನಿಂಬೆಹಣ್ಣೆಲ್ಲ ಹಾಕಿ.
ಹೌದೌದು, ಸರಿಯಾಗಿ ಮಿಕ್ಸ್ ಮಾಡಬೇಕು, ಎಲ್ಲದು ಮಿಕ್ಸ್ ಆಗಬೇಕು.
ಹ್ಞೂ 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 ನೀರೇನು ಹಾಕೋದು ಬೇಡ.
ಏನು ಬೇಡ, ಏನು ಹಾಕ್ಬಾರ್ದು.
Okay okay. So ಇವಾಗ ಅದ್ರದ್ದು ಏನದು ಬಿಸ್ಕುಟ್ ರೊಟ್ಟಿಗೆ ಹೂರ್ಣ ರೆಡಿ ಆಯಿತು.
ಹೂರಣ ರೆಡಿ ಆಯಿತು.
ಇನ್ನೇನು ಮಾಡೋದಮ್ಮ?
ಈಗ ನನಗೊಂದು ಬೌಲ್ ಕೊಡಿ.
ಹ್ಞೂ, ಬೌಲು. ಅದಕ್ಕೆ ಈಗೇನು ಮಾಡ್ಕೊಳ್ಳೋದು?
ಹ್ಞೂ, ಅದಕ್ಕೆ ಉಪ್ಪು ಒಂಚೂರು ಕೊಡಿ.
ಇದು ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕ ಇದು?
ಹಾಂ, ಹಿಟ್ಟು ರೆಡಿ ಮಾಡಬೇಕು.
ಹಾಂ ಹಾಂ, ಸರಿ ಸರಿ.
ಮತ್ತು ಒಂಚೂರು ನೀರು ಕೊಡಿ.
ಓಕೆ. ಉಪ್ಪು ಕರಗಿಸ್ಕೊತೀರಾ?
ಹಾಂ, ಸ್ವಲ್ಪ ಕರಗಿಸ್ಕೊತೀನಿ.
ಹ್ಞೂ ಹ್ಞೂ ಸರಿ.
ಮತ್ತು ರವೆ ಕೊಡಿ.
ಹಾಂ, ತಗೊಳ್ಳಿ. ಇದಿವಾಗ ಹಿಟ್ಟಿಗೆ ಯಾವ ಪ್ರಮಾಣ ಅಂತ ಇದೆಯಾ, ಎಷ್ಟು ಹಾಕ್ಕೊಳ್ಬೇಕು ಅಂತ?
ಅದು ಒಂದು 2 ಸ್ಪೂನ್ ರವೆ ಹಾಕಬೇಕು. ಒಂದು ಕಪ್ಪು ಹಿಟ್ಟಿಗೆ ಮೈದಾಕ್ಕೆ 2 ಸ್ಪೂನ್ ರವೆ ಹಾಕಿದರೆ ಸಾಕು.
ಹ್ಞೂ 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 ಓಕೆ, ಸರಿ.
ಹ್ಞೂ, ಮೈದಾ ಕೊಡಿ.
ಹ್ಞೂ, ಅಂದರೆ ಇದು ಸ್ವಲ್ಪ ಏನದು ಕ್ರಿಸ್ಪಿನೆಸ್ಗೋಸ್ಕರ ರವೆ ಹಾಕೋದಾ, ಸ್ವಲ್ಪ ಗರಿ ಗರಿಯಾಗಿ ಬರಲಿ ಅಂತ.
ಹಾಂ, ಹೌದೌದು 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 ಹೌದೌದು.
ಹ್ಞೂ ಹ್ಞೂ ಸರಿ.
ಮತ್ತು ಗಟ್ಟಿ ಉಳಿತೇವೆ, 2 ದಿವಸ ಆದರೂ ಸಹ ಏನು ಹಾಳಾಗಲ್ಲ.
ಹ್ಞೂ ಹ್ಞೂ ಇದೊಂದೆರಡು ದಿನ ಇಟ್ಕೋಬೋದಾ ಮಾಡಿ?
ಹಾಂ, 2 ದಿವಸ ಅಲ್ಲ, ಒಂದು ವಾರ ಇಡ್ಬೋದು, ಏನಾಗಲ್ಲ.
ಓ, ಒಂದು ವಾರ.
ಅಂದರೆ ಕಾಯಿ ಫ್ರೈ ಮಾಡಿರ್ತೀವಲ್ಲ, ಏನಾಗಲ್ಲ.
ಹ್ಞೂ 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 ಏನಾಗೋದಿಲ್ಲ. ಸರಿ ಸರಿ.
ಹಾಂ, ಮತ್ತು ಒಂಚೂರು ಸೋಡಾ ಪುಡಿ ಕೊಡಿ.
ಓಕೆ.
ಸೋಡಾ ಪುಡಿ ಸ್ಪೂನ್ ಬೇಡ, ಕೈಯಲ್ಲೇ ಚೂರು ಹಾಕ್ಬಿಟ್ರೆ ಸಾಕು.
ಚೂರು ಹಾಕ್ತೀರಾ?
ಹಾಂ, ಚೂರು ಒಂದು ಚಿಟಿಕೆ ಹಾಕಿದ್ರೆ ಸಾಕು.
ಸರಿ ಸರಿ. ಹ್ಞೂ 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 ಸುಮ್ಮನೆ ಒಂಥರ ಮೃದುವಾಗಿರಲಿ ಅಂತ.
ಹ್ಞೂ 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 ಒಂಚೂರು ಎಣ್ಣೆ ಕೊಡಿ.
ಹ್ಞೂ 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 ಕಾಯಿಸಿದ ಎಣ್ಣೆ ಬೇಡ, ಸುಮ್ಮನೆ ಈ ಥರನೇ ಒಂದು ಸ್ವಲ್ಪ ಎಣ್ಣೆ ಹಾಕೋದಾ?
ಹ್ಞೂ, ಸ್ವಲ್ಪ ಅಡ್ಡಿಲ್ಲ. ಹಾಂ, ಸ್ವಲ್ಪ ಹಾಕಿದ್ರೆ ಸರಿ.
ಹ್ಞೂ ಸರಿ ಸರಿ. ಮತ್ತು ಮನೇಲಿದ್ದಾಗ ಎಲ್ಲ ಅಡುಗೆ ಎಲ್ಲ ಮಾಡ್ತೀರಾ? ನೀವೇ ಮಾಡೋದಾ?
ಹಾಂ, ಮಾಡ್ತೀನಿ ಮಾಡ್ತೀನಿ.
ಅಡುಗೆ ಬಗ್ಗೆ ಅಂದರೆ ಆಸಕ್ತಿ ಎಲ್ಲ ಇದೆ, ಇಂಟ್ರೆಸ್ಟ್ ಇದೆಯಾ?
ಹೊಸ ಹೊಸ ತಿಂಡಿ ಎಲ್ಲ ಮಾಡೋ ಇಂಟ್ರೆಸ್ಟ್ ಉಂಟು. ಹ್ಞೂ ಹ್ಞೂ ಹ್ಞೂ.
ಹ್ಞೂ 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 ಖಾನಾವಳಿ ಎಲ್ಲ ನೋಡಿದ್ದೀರಾ?
ಹಾಂ, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ನೋಡ್ತೀರಾ? ಹೌದಾ?
ಬ್ಯಾಂಗ್ಳೂರಿಗೆ ಬಂದಮೇಲೆ ನಮಗೆ
ಹ್ಞೂ, ಬೆಂಗಳೂರಲ್ಲಿ ನೋಡಿ.
<laughs> ಹೌದೌದು ಇಂಟ್ರೆಸ್ಟ್ ಬಂದಿದೆ.
ಓಕೆ. ಹೌದಾ? ಹ್ಞೂ ಹ್ಞೂ ಮಾಡಿದ್ದೀರಾ ಅಡುಗೆ ಏನಾದರೂ ನೋಡಿಕೊಂಡು ಕೆಲವೊಂದಾದರೂ?
ಹಾಂ, ಮಾಡಿದ್ದೀನಿ ಮಾಡಿದ್ದೀನಿ.
ಹೌದಾ?
ಹ್ಞೂ,
ಹ್ಞೂ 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 ಸರಿ. ಇದು ಯಾವ ಥರ ಅಂದರೆ ಗಟ್ಟಿ ಆಗಬೇಕಾ ಅಥವಾ ಚಪಾತಿ?
ಸ್ವಲ್ಪ ಗಟ್ಟಿ ಆದರೆ ಒಳ್ಳೆಯದು.
ಗಟ್ಟಿ.
ಹ್ಞೂ, ಗಟ್ಟಿನೇ ಇರಬೇಕು, ಕ್ರಿಸ್ಪಿ ಬರಬೇಕಲ್ಲ, ಹಾಗಾಗಿ.
ಹಾಂ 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 ಓಕೆ. ಹಾಂ ಹಾಂ ಹ್ಞೂ ಇನ್ನೇನು ಮಾಡ್ತೀರಾ ಈ ಥರ ಏನಾದರೂ? ಅಂದರೆ ನೀವೀಗ ಉಡುಪಿ ಅಲ್ವಾ, ಉಡುಪಿಯಲ್ಲಿ ಏನು ಒಂದು ಬೇರೆ ತಿಂಡಿಗಳು, ಎಣ್ಣೆ ತಿಂಡಿಗಳು ಏನು ತುಂಬ ಫೇಮಸ್ ಅಂತ ಏನಿದೆ ಅಲ್ಲಿ ನಿಮ್ಮ ಪ್ರದೇಶದಲ್ಲಿ?
ನಮ್ಮ ಪ್ರದೇಶದಲ್ಲಿ ಇದು ಮಂಗಳೂರು ಬನ್ ಅಂತ ಹೇಳ್ತಾರಲ್ಲ, ಬನ್ಸ್ ಅದು ಮಾಡ್ತಾರೆ.
ಹಾಂ, ಬನ್ಸು.
ಹಾಂ, ಫೇಮಸ್ಸಲ್ಲಿ.
ಹಾಂ, ಬನ್ಸು ತುಂಬ ಫೇಮಸ್ ಅಲ್ಲ ಅಲ್ಲಿ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಸಜ್ಜಿಗೆ ರೊಟ್ಟಿ, ವಡೆ, ಸಜ್ಜಿಗೆ ವಡೆ, ಹಾಂ, ರವೆದು ಇವೆಲ್ಲ ಮಾಡ್ತಾರೆ.
ಸಜ್ಜಿಗೆ ವಡೆ, ರವೆದು. ಹ್ಞೂ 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 ಹ್ಞೂ. ನೀವೆಲ್ಲ ಮಾಡ್ತೀರಾ?
ಹಾಂ ಹಾಂ, ಮಕ್ಕಳಿಗೆ ಇಷ್ಟ.
ಮಕ್ಕಳಿಗೆಲ್ಲ ಇಷ್ಟನಾ? ಹಾಂ ಹಾಂ. ಇಬ್ಬರು ಮಕ್ಕಳು, ಹೆಣ್ಮಗು ಮನೆ ಅಂದರೆ ಹೆಣ್ಮಗಳ ಮನೇಲಿ ಇದ್ದೀರಾ ಇವಾಗ?
ಇಬ್ಬರು ಮಕ್ಕಳು. ಹೌದೌದು, ಮಗ.
ಇನ್ನೊಬ್ಬ ಮಗ ಅಂತ ಹೇಳಿದ್ರಿ, ಅವರಿಗೆ ಮಗು ಇದೆಯಾ?
ಹಾಂ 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 ಹಾಂ, ಒಂದು ಗಂಡು ಮಗು ಇದೆ.
ಹೌದಾ, ಅಲ್ಗೂ ಹೋಗ್ತೀರಾ?
ಹಾಂ, ಹೋಗ್ತೀನಲ್ಲ, ಅದು ತಿಂಗಳಿಗೊಮ್ಮೆ ಎಲ್ಲರೂ ಹೋಗಿ ಬರ್ತೀನಿ.
ಹ್ಞೂ ಹ್ಞೂ. Okay okay. ಈಗ ಹಿಟ್ಟು ರೆಡಿ ಆಯ್ತಾ? ಅಂದರೆ ಚೆನ್ನಾಗಿ ನಾದ್ಕೋಬೇಕಾ ಇದು?
ಹಾಂ, ಸರಿ ನಾದ್ಕೊಳ್ಬೇಕು, ಮೆತ್ತಗಾಗುತ್ತೆ ಅವಾಗ.
ಹ್ಞೂ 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 ಹ್ಞೂ. ಓಕೆ, ಇನ್ನೇನು ಮಾಡೋದು?
ಅದೇ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ. ಸರಿ, ನೀರು ಸಾಕಲ್ಲ ಇದು?
ಹಾಂ, ನೀರು ಬೇಡ.
ಹ್ಞೂ. ಸೊ ಮಗನ ಮನೆಗೆ ಹೋದಾಗ, ಮಗಳ ಮನೆಗೆ ಬಂದಾಗೆಲ್ಲ ತಿಂಡಿಗಳನ್ನ ಮಾಡ್ಕೊಂಬರ್ತೀರಾ?
ಹಾಂ, ಬರುವಾಗ ಮಾಡ್ಕೊಂಬರ್ತೀನಿ, ಮತ್ತು ಅಲ್ಲಿ ಬಂದ ಮೇಲೂ ಮಾಡ್ತೀನಿ.
ಹೌದಾ?
ಹ್ಞೂ,
ಹ್ಞೂ. ಏನಿಷ್ಟ ಮಗಳಿಗೆ?
ಮಗಳಿಗೆ ಇದೆ ಬಿಸ್ಕುಟ್ ರೊಟ್ಟಿ ಎಲ್ಲ ಇಷ್ಟ.
ಬಿಸ್ಕುಟ್ ರೊಟ್ಟಿ ಇಷ್ಟನಾ?
ಹಾಂ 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 ಹಾಂ,
ಹಾಂ ಹಾಂ ಹಾಂ,
ಏನು ಮಾಡಿಕೊಟ್ರೆ ಇಷ್ಟವೇ.
ಇಷ್ಟನೇ, ತಿಂತಾಳೆ ಅಮ್ಮ ಮಾಡಿದ್ದು ಅಂತ.
ಹ್ಞೂ ಹ್ಞೂ,
ಹ್ಞೂ ಹ್ಞೂ. ಅದು ಒಂಥರ ಅಮ್ಮ ಮಾಡೋದೇ ಒಂದು ರುಚಿ ಜಾಸ್ತಿ ಅಲ್ವಾ ಯಾವಾಗಲೂ.
ಒಂದು ಟೇಸ್ಟ್. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂಥರ ಏನದು ತವ್ರ ಮನೆಗೆ ಹೋಗೋದು, ತವ್ರಿಗೆ ಹೋಗಿ ಅಮ್ಮ ಮಾಡಿದ್ದು ತಿನ್ನೋದೇ ಮದುವೆ ಆದಮೇಲೆ ಅದೊಂಥರ ಖುಷಿನೇ ಬೇರೆ.
ಹ್ಞೂ
ಸಿಂಪಲ್ ಆಗಿ ಅಡುಗೆ ಮಾಡಿದ್ರು ಅದೊಂಥರ ಹೆಣ್ಮಕ್ಳಿಗೆ ಇಷ್ಟನೇ ಆಗುತ್ತೆ. ಹ್ಞೂ ಹ್ಞೂ. ಸಾಕು, ಇಷ್ಟು ಮಾಡಿ ಸಾಕಲ್ವಾ? ಸೊ ಇದು ಲಟ್ಟಣಿಗೆ ಇದೆ, ಇದನ್ನ ಪೂರಿ ಥರ ಮಾಡೋದಾ?
ಹ್ಞೂ. ಹಾಂ, ಚಿಕ್ಕ ಚಿಕ್ಕ ಲಟ್ಸ್ಕೊಳ್ಳೋದು.
ಹ್ಞೂ.
ಫಸ್ಟಿಗೆ ಸಣ್ಣ ಸಣ್ಣದು ಇಟ್ಟುಕೊಳ್ಳಿ ಒಂದು ಸ್ವಲ್ಪ.
ಇದರಲ್ಲಿ ಕೆಲವೊಂದು ಕಡೆ ನಾನು ಕೇಳಿದ್ದೀನಿ ಸಿಹಿ ಹೂರ್ಣನೂ ಹಾಕಿ ಮಾಡ್ತಾರೆ, ಆ ಥರ ಮಾಡ್ದಾರ?
ಹಾಕ್ತಾರೆ ಹಾಕ್ತಾರೆ, ಅದು ಆಗುತ್ತೆ. ಅದಕ್ಕೆ ಸಂಜೀರ ಅಂತ ಹೇಳ್ತಾರೆ ಸ್ವೀಟಿಗೆ.
ಹಾಂ ಹಾಂ ಹಾಂ. ಉಡುಪಿ ಕಡೆ ಎಲ್ಲ ಸಂಜೀರ ಅಂತ.
ಸಂಜೀರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅರಳು ಮತ್ತು ತೆಂಗಿನಕಾಯಿ ಹಾಕ್ತಾರೆ, ಮೆಣಸೆಲ್ಲ ಹಾಕಲ್ಲ.
ಹಾಂ ಹಾಂ ಹಾಂ. ಸಿಹಿದಲ್ವಾ? ಸಿಹಿ ಹೂರ್ಣ ಅಂದರೆ ತೆಂಗಿನಕಾಯಿ.
ಹ್ಞೂ, ಅದು ಕೊಡಿ, ಹೂರಣ ಈಚೆ ಕೊಡಿ.
ಇದನ್ನ ಈಗ ಆ ಹೂರ್ಣನ ಹ್ಞೂ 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 ಹ್ಞೂ.
ಇದಕ್ಕೆ ಹಾಕೋದು, ಇದಕ್ಕೆ ಹಾಕಿ ಫಿಲ್ ಮಾಡಬೇಕು. ಈ ಹೋಳಿಗೆಗೆ ತುಂಬಿಸ್ತಾರಲ್ಲ ಹಾಗೆ ಮಾಡ್ಕೋಬೇಕು.
ಹಾಂ ಹಾಂ, ಹೌದೌದು. ಹೋಳಿಗೆ ಹೂರ್ಣ ಮಾಡಿಬಿಟ್ಟು ಮಾಡ್ದಂಗೆ ಇದು ಈ ರವೆ ಹೂರ್ಣನ ಇಟ್ಕೊಳ್ಳೋದು, ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಅದನ್ನ ಪುನಃ ಅಂದರೆ ಮೈದಾ ಆಗಿರೋದ್ರಿಂದ ಒಳ್ಳೆ ಬೈಂಡಿಂಗ್ ಇರುತ್ತೆ, ಅಂಟುತ್ತೇನು ಹೊರಗೆ ಬರೋದಿಲ್ಲ ಅಲ್ಲ, ಇದಾಗೋದಿಲ್ಲ.
ಹಾಂ ಹಾಂ, ಏನು ಬಿಡಿಸಿ ಹೋಗಲ್ಲ, ಹೊರಗೆ ಬರಲ್ಲ.
ಇದು ಎಷ್ಟು ದೊಡ್ಡದು ಮಾಡ್ತೀರಾ?
ಇಷ್ಟೇ ದೊಡ್ಡದು, ಇಷ್ಟೇ ದೊಡ್ಡದು.
ಅಷ್ಟೆಷ್ಟೇ ಮಾಡೋದಾ?
ಹ್ಞೂ ಹ್ಞೂ. ಇದು ಹಚ್ಚಿಲ್ಲ ಗ್ಯಾಸು.
ಹಾಂ, ಗ್ಯಾಸ್ ಹಚ್ಕೊಂಡು ಕಾಯಕ್ಕೆ ಎಣ್ಣೆಗೆ ಇಟ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ.
ಈಗ ಎಣ್ಣೆ ಕಾಯ್ತಾ ಇದೆ. ಇನ್ನೊಂದು 3 ಮಾಡ್ಕೊಂಡ್ಬಿಡ್ತೀರಾ? ಉಂಡೆ ಮಾಡ್ಕೊಂಡಿದ್ದೀರಾ ಅಲ್ಲ ಆಲ್ರೆಡಿ?
ಹೌದು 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 ಹೌದು.
ಹ್ಞೂ, ತಗೊಳ್ಳಿ.
ಇಲ್ಲಿ ಬಂದ್ಮೇಲೆ ಟೈಮ್ ಇದೆಯಾ ರಂಗೋಲಿ ಹಾಕೋದಕ್ಕೆ? ಅದು ಇದೆಲ್ಲ ಹೇಳ್ತಾ ಇದ್ರಲ್ಲ,
ಹ್ಞೂ, ಸ್ವಲ್ಪ ಇರುತ್ತೆ ಟೈಮು.
ಮಾಡ್ತೀರಾ?
ಅದ್ರ ಜಾಗ ಎಲ್ಲ ಸ್ವಲ್ಪ ಹೊರಗಡೆಯಿಂದ ಚಿಕ್ಕದಿರುತ್ತೆ, ಅಂಗಳ ಎಲ್ಲ ಇಲ್ಲಲ್ಲ, ಹಾಗಾಗಿ ಅದು ಆಗಲ್ಲ, ದೊಡ್ಡದೆಲ್ಲ ಹಾಕ್ಲಿಕ್ಕಾಗಲ್ಲ, ಚಿಕ್ಕದು ಹಾಕ್ಬೋದು.
ಬೆಂಗಳೂರಲ್ಲಿ ಅದು ಊರಲ್ಲಿ ಇದ್ದಂಗೆ ಇರಲ್ಲ. ಹಾಂ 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 ಹಾಂ. ಮನೆ ಮುಂದೆ ಅಲ್ಲೆಲ್ಲ ಜಾಗ ಇರುತ್ತೆ. ನೀವು ಪರ್ಕಳ ಅಂದ್ರೆ ಹಳ್ಳಿ ಅಲ್ವಾ?
ಹ್ಞೂ. ಹಾಂ, ಸ್ವಲ್ಪ ಹಳ್ಳಿ.
ಸ್ವಲ್ಪ ಹಳ್ಳಿ, ಸೊ ಅಲ್ಲೆಲ್ಲ ಜಾಗಗಳು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ಸಿಟಿಯಲ್ಲಿ ಅದೆಲ್ಲ ಕಡಿಮೆ. ಇದು ಒಂಥರ ಏನು ಒಳಗೆ ಸ್ವಲ್ಪ ದಪ್ಪ, ತುಂಬ ತಿನ್ ಮಾಡಬಾರ್ದಲ್ವಾ, ಒಡೆದೋಗುತ್ತೆ.
ಹಾಂ, ತುಂಬ ತಿನ್ ಮಾಡಿದ್ರೆ ಒಡೆದೋಗ್ಬಿಡುತ್ತೆ ಅದು. ಹಾಂ, ಹದ ಮಾಡಬೇಕು.
ಹದ ಮಾಡ್ಕೊಂಡು ಅದೊಂದು ಇಂಪಾರ್ಟೆಂಟ್ ಅಲ್ವಾ?
ಮತ್ತು ಒಡೆದಿದ್ದ ಹಾಗೆ ಮಾಡಬೇಕು, ಲಟ್ಟಿಸ್ಬೇಕು.
ಹ್ಞೂ ಹ್ಞೂ. ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಅದು ನೋಡಿ, ಎರಡು ಲೇಯರ್ ಚೆನ್ನಾಗಿ ಬಂತು. ನೀವು ಒಳಗಿಂದ ಸ್ಟಫ್ ಕೂಡ ನೀಟಾಗಿ ಗೊತ್ತಾಗುತ್ತೆ ಒಳಗೇನೋ ಇದೆ ಅನ್ನುವ ಹಾಗೆ.
ಹ್ಞೂ ಹ್ಞೂ.
ಮನೆಯವ್ರಿಗೇನು ಇಷ್ಟ ನೀವು ಮಾಡೋದು?
ಇವರು ಎಲ್ಲದೂ ಇಷ್ಟವೇ.
ಎಲ್ಲದೂ ಇಷ್ಟನಾ?
ಹ್ಞೂ ಹ್ಞೂ.
ಏನು ಮಾಡ್ತಾಯಿದ್ರು ಮುಂಚೆ ಮನೆಯವರು?
ಮನೆಯವ್ರು ನಮ್ಮದೊಂದು ಸಣ್ಣದು ಕ್ಯಾಂಟೀನ್ ಇತ್ತು, ಅದು ನಡೆಸ್ತಾ ಇದ್ದರು.
ಹ್ಞೂ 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 ಹ್ಞೂ. ನಡೆಸ್ತಾ ಇದ್ರಾ?
ಹ್ಞೂ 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 ಹ್ಞೂ.
ಓಕೆ.
ಮಾಡಿ ಬಡಿಸೋದಂದರೆ ತುಂಬ ಖುಷಿ ಆಗುತ್ತೆ ಯಾರಿಗಾದರೂ.
ಹೌದು, ಅದು ಇಂಪಾರ್ಟೆಂಟ್ ಅಲ್ವಾ? ಮಾಡ್ಬೇಕು, ಮಾಡೋಕ್ ತಿನ್ನಕ್ ಜನ ಬೇಕು, ಆಸಕ್ತಿ ಬೇಕು.
ಹೌದೌದು.
ಇದೊಂದು ಮಾಡ್ಬಿಡ್ತೀರಾ?
ಹ್ಞೂ
ಎಣ್ಣೆ ಕಾಯ್ತಾ ಇದೆ, ಇರ್ಲಿಲ್ಲ.
ಹ್ಞೂ.
ಇತ್ತೀಚೆಗೆ ಹೋಗಿದ್ರಾ ಊರಿಗೆ?
ಹಾಂ, ಕಳೆದ ವಾರದಲ್ಲಿ ಹೋಗಿದ್ದೀನಿ.
ಹೋಗಿ ಬಂದಿದ್ದೀರಾ.
ಹ್ಞೂ.
ಹ್ಮ್. ಮಳೆಗಾಲ ಎಲ್ಲ ಅದೊಂದು ಬೇರೆ ಅಲ್ಲ, ಉಡುಪಿ ಮಂಗಳೂರು ಸೈಡು ಅಂದರೆ ಮಳೆ ಎಲ್ಲ ಇರುತ್ತೆ.
ಹೌದು, ತುಂಬ ಮಳೆ ಅಲ್ವಾ? ಹ್ಞೂ
ಬೆಂಗಳೂರಲ್ಲಿ ಸ್ವಲ್ಪ ಬೇರೆ ವೆದರು.
ಹ್ಞೂ.
ಸೆಟ್ ಆಯ್ತಾ?
ಹಾಂ, ಸ್ವಲ್ಪ ಸೆಟ್ಟಾಯ್ತು.
ಆಗಿದೆ.
ಹ್ಞೂ.
ಹ್ಮ್. ಏನ್ ಮಾಡ್ತಾಳೆ ಇವಾಗ ಮೊಮ್ಮಗಳು? ಕೌಂಚ್ತಾ ಇದ್ದಾಳ?
ಹಾಂ, ಕವಿಚ್ ಸ್ವಲ್ಪ ಕೂತ್ಕೊಳ್ಳೋ ಟ್ರೈ ಮಾಡ್ತಾ ಇದ್ದಾಳೆ, ಕೂತ್ಕೊಳ್ಳಿಕ್ಕೆ
ಹ್ಮ್ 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 ಹ್ಮ್. ಅದೇ ಒಂದು ಎಕ್ಸ್ಪೀರಿಯನ್ಸ್.
ಖುಷಿ ಆಗುತ್ತೆ. ಹ್ಞೂ ಹ್ಞೂ
ಅಜ್ಜ ಅಜ್ಜಿ ಅಂದ್ರಿಗೆ ಅವ್ರಿಗೆ ಮಕ್ಕಳಾದಾಗ ಎಲ್ಲ ತುಂಬಾ ಬ್ಯುಸಿ ಇರ್ತಾರೆ, ಮೊಮ್ಮಕ್ಕಳಾದಾಗ ಒಂದು ಆರಾಮ ಎಂಜಾಯ್ ಮಾಡೋದು.
ಹ್ಞೂ.
ಹ್ಮ್. ಆಯ್ತಲ್ಲ, ಹೀಗೆ ಬಿಸಿ ಆಗಿದೆಯಾ ನೋಡ್ಕೊಂಬಿಡಿ.
ಹಾಂ, ಲಟ್ಸಾಯ್ತು. ಹ್ಞೂ.
ಈಗ ಎಣ್ಣೆ ಕಾದಿದೆ ಅಲ್ವಾ?
ಹೌದು,
ಓಕೆ, ಈಗ ಎಣ್ಣೆಗೆ ಹಾಕೋತೀರಾ?
ಹಾಕ್ಕೊಳ್ತೀನಿ. ಅದು ಕೊಡಿ, ಜಾಲರಿ ಕೊಡಿ.
ಜಾಲರ ತಗೊಳ್ಳೋಣ ಅಲ್ಲ? ಹ್ಮ್ ಹ್ಮ್.
ಮತ್ತು
ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೋದಾ?
ಹಾಕ್ಬೋದು, ಜಾಗ ಇದ್ದರೆ ಎಷ್ಟು ಹಾಕ್ಬೋದು,
ಹ್ಮ್ ಹ್ಮ್ ಹ್ಮ್. ಸರಿ ಸರಿ. ಒಂದಕ್ಕೊಂದು ಅಂಟೋದು ಏನಾಗೋದಿಲ್ಲ.
ಏನಾಗಲ್ಲ ಏನಾಗಲ್ಲ.
ಓಹೋ, ಒಳ್ಳೆ ಪೂರಿ ಥರ ಉಬ್ಬುತ್ತಾ ಇದೆ ಅಲ್ಲ?
ಹಾಂ, ರೂಟ್ ಆಗುತ್ತದು.
ಹಾಂ ಹಾಂ ಹಾಂ. ಓ, ಅದು ಎರಡು ಪದರ ಇರೋದ್ರಿಂದ ಚೆನ್ನಾಗಿ ಬೇರೆ ಬೇರೆಯಾಗಿ ಪೂರಿ ಥರನೇ ಆಗ್ತಾ ಇದೆ ಅಲ್ವಾ?
ಹ್ಞೂ.
ಹ್ಮ್.
ಒಡೆದೋದ್ರೆ ಎಲ್ಲ ಬಿಡಿಸ್ಕೊಂಡು ಹೋಗ್ಬಿಡುತ್ತೆ, ಜಾಗ್ರತೆ ಬೇಕು.
ಅದೊಂದು ಜಾಗ್ರತೆ ವಹಿಸ್ಬೇಕು ಅಲ್ವಾ ಲಟ್ಟಿಸುವಾಗ?
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಹ್ಮ್ ಹ್ಮ್ ಹ್ಮ್. ಸರಿ ಸರಿ. ಎರಡು ಕಡೆ ಬೇಯಿಸ್ಬೇಕಲ್ವಾ?
ಹಾಂ, ಎರಡು ಕಡೆ ಬೇಯಿಸ್ಬೇಕು.
ಸ್ವಲ್ಪ ದಪ್ಪ ಮತ್ತೆ ಹೂರ್ಣ ಇದೆ.
ಹೌದು.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕಲ್ಲ.
ಹಾಂ, ಗೋಲ್ಡನ್ ಬ್ರೌನ್ ಮಾಡೋದು. ಹಾಂ,
ಹ್ಮ್ ಹ್ಮ್ ನೋಡೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ, ಪ್ಲಸ್ ಏನದು ಚೆನ್ನಾಗಿ ಕಾಣ್ತಾ ಇದೆ. ಮಕ್ಕಳಿಗೆ ಎಲ್ಲ ಫಸ್ಟ್ ನೋಡಿದಾಗನೇ ಚೆನ್ನಾಗಿ ಕಾಣುತ್ತೆ ಅಂತಾರಲ್ಲ, ಆ ಥರ ಇದೆ.
ಚೆನ್ನಾಗಿ, ಹಾಂ ಹೌದೌದು, ಇಷ್ಟ ಆಗುತ್ತೆ,
ಹ್ಮ್ ಹ್ಮ್ ಸಾಯಂಕಾಲ ಸ್ನ್ಯಾಕ್ಸ್ ಥರನೇ ತಿನ್ನೋದಾ?
ತಿನ್ಬೋದು. ಹೌದು, ಸಾಯಂಕಾಲ ನಾನು ಸಾಯಂಕಾಲ ತಿಂಡಿಗೆ ಮಾಡೋದು, ಸಂಜೆ ಸ್ನ್ಯಾಕ್ಸ್ಗೆ.
ನೀವು ಮಾಡಿದ್ರೆ ಯಾವಾಗ ಮಧ್ಯಾಹ್ನ ಊಟಕ್ಕೆ ಆ ಥರ ಎಲ್ಲ ಮಾಡ್ತಾರೆ? ತಿಂಡಿಗೆ ಮಾಡೋದು, ಸ್ನ್ಯಾಕ್ಸಿಗೆ ಮಾಡು.
ಹಾಂ, ಚಹಾ ಒಟ್ಟಿಗೆ ತಿನ್ನಲಿಕ್ಕೆ ಮಾಡೋದು.
ಹ್ಮ್ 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 ಚೆನ್ನಾಗಿರತ್ತೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಹ್ಮ್. ಯಾವುದ್ಯಾವುದೋ ಅಂಗಡಿ ತಿಂಡಿ ಎಲ್ಲ ತಿನ್ನೋದ್ಕಿಂತ
ತಿನ್ನಲಿಕ್ಕಿಂತ ಇದು ಒಳ್ಳೆಯದಲ್ವಾ, ನಾವು ಮನೆಯಲ್ಲೇ ಮಾಡಿರ್ತೀವಿ. ಮತ್ತು ಇದು ಖರ್ಚು ಕಡಿಮೆ, ಇದು ತುಂಬ ಖರ್ಚಾಗೋದಿಲ್ಲ.
ಹ್ಮ್ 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 ಹೌದು, ಕರೆಕ್ಟ್.
ಹಾಂ, ತುಂಬ ಎಲ್ಲ ಬೇಡ, ಹಾಂ, ಅಷ್ಟಾಗೋದಿಲ್ಲ.
ತುಂಬ ಏನೇನೋ ಎಲ್ಲೆಲ್ಲೋ ಅಂಗಡಿಯಿಂದ ತರಬೇಕಲ್ಲ. ರವೆ, ಉಪ್ಪಿಟ್ಟು ರವೆ ಇದೆ, ತೆಂಗಿನಕಾಯಿ ಸಾಮಾನ್ಯ ಉಪಯೋಗಿಸಿ ಮಾಡುವಂಥದ್ದು.
ಹಾಂ, ಎಲ್ಲ ಮನೇಲಿದ್ದ ಸಾಮಾನುಗಳೇ ಅಷ್ಟೇ ಸಾಕಾಗುತ್ತೆ. ಹೌದು ಹೌದು ಹೌದು.
ನೀವು ಹೇಳಿದಾಗ ಅದು ಕೂಡ ಒಂದೊಂದ್ಸತಿ ಯೋಚನೆ ಮಾಡಬೇಕು, ಎಲ್ರಿಗೂ ಮಾಡುವಂಥದ್ದು ಇದು ನಿಜವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಎಣ್ಣೆಲಿ ಕರಿಬೇಕು, ಅಪರೂಪಕ್ಕೆ ಒಂದೊಂದು ತಿನ್ನೋದ್ರಿಂದ ಇದು ಪರವಾಗಿಲ್ಲ ಅಂತ.
ಏನು ತೊಂದರೆ ಇಲ್ಲ, ಜಾಸ್ತಿಯೂ ತಿನ್ಬೋದು, ಎಣ್ಣೆ ಹೆಚ್ಚು ಹೀರ್ಕೊಳ್ಳೋದಿಲ್ಲ, ಹಾಗಾಗಿ ತಿನ್ಬೋದು.
ಇದು ಹೀರ್ಕೊಳ್ಳೋದು ಕಡಿಮೆನಾ?
ಕಡಿಮೆ ಎಣ್ಣೆ ಕುಡಿಯೋದು ಕಡಿಮೆ. ಹ್ಞೂ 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 ಈಗ ಹೌದಾ, ವಿಭೂತಿ ಪುಡಿ.
ಹಾಂ ಹಾಂ ಹಾಂ. ಸೊ ಬಿಸಿ ಬಿಸಿ ಇದೆ, ಈಗ ರೆಡಿ ಇದೆ ಅಲ್ಲ?
ಹ್ಞೂ ಹ್ಞೂ
ಟೇಸ್ಟು ನೋಡಲೇಬೇಕು. ನೋಡೋದಕ್ಕೆ ನಾನು ಹೇಳ್ದಂಗೆ ತುಂಬ ಏನದು ಆಕರ್ಷಣೆ ಇದೆ ಅದರಲ್ಲಿ, ಪೂರಿ ಥರ. ಓಕೆ, ಪ್ರಸಾದ ರೂಪ ಆಗುತ್ತೆ ಅಂತ ಹೇಳ್ತಾ ಇದೆ ವಿಭೂತಿ ಹಚ್ಚೋದ್ರಿಂದ.
ಹ್ಞೂ ಬಿಸ್ಕುಟ್ ರೊಟ್ಟಿ ದಕ್ಷಿಣ ಕನ್ನಡದ ತಿಂಡಿ.
ಓಕೆ. ಹ್ಞೂ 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 ಟೇಸ್ಟ್ ನೋಡಿ ಖಂಡಿತ ಹೇಳ್ತೀನಿ.
ತಿಂದ ಟೇಸ್ಟ್ ನೋಡಿ ಹೇಗಿದೆ ಹೇಳಿ,
ಹ್ಞೂ ಹ್ಞೂ ಓಕೆ.
ಹೇಗಿದೆ ಹೇಳಿ.
ಮುರಿದ ತಕ್ಷಣ ಒಂಥರ ಕರುಮ್ ಅಂತ ಕ್ರಿಸ್ಪಿನೆಸ್ ಕಾಣ್ತಾ ಇದೆ, ಒಳಗಡೆ ಏನದು ಒಂಥರ ಹೊಗೆ ಬರ್ತಾ ಇದೆ.
ಬರುತ್ತೆ. ಹ್ಞೂ
ಹೂರ್ಣ ಎಲ್ಲ ಒಂಥರ ಅಂಟ್ಕೊಂಡ್ಬಿಡುತ್ತಲ್ಲ, ಒಂಥರ ಎಲ್ಲ ಅದರಲ್ಲೇ ಬೆರ್ತ್ಕೊಂಡ್ಬಿಟ್ಟಿದೆ.
ಹೌದು, ಅಂಟ್ಕೊಳ್ಳುತ್ತೆ. ಹ್ಞೂ ಹೌದು,
ಟೇಸ್ಟ್ ಮಾಡ್ತೀನಿ. ಭಾಳ ಸ್ವಾದಿಷ್ಟವಾಗಿದೆ. ನೀವು ದಕ್ಷಿಣ ಕನ್ನಡದವರಲ್ಲ ಅಂತ ತುಂಬ ಲೈಕ್ ಇದೆ, ಲೈಕ್ ಮಾಡಿದ್ದೀರಾ.
ಖುಷಿ ಆಯ್ತು.
ನೀವು ಉಡುಪಿಯವರಲ್ವಾ, ಅದಕ್ಕೆ ಹೇಳಿದೆ ಲಾಯ್ಕ್ ತಿಂಡಿ ಮಾಡಿಕೊಟ್ಟಿದ್ದೀರಾ ಇವತ್ತು, ಭಾರಿ ರುಚಿ ಇದೆ.
ಹ್ಞೂ ಹ್ಞೂ
ನನ್ಗನ್ಸುತ್ತು ಮಕ್ಕಳಿಗೆ ಭಾರಿ ಇಷ್ಟ ಆಗುತ್ತೆ, ಯಾಕಂದರೆ ತುಂಬ ಹದವಾಗಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಂದು ಕ್ರಿಸ್ಪಿನೆಸ್ ಕೂಡ ಇದೆ.
ಹ್ಞೂ
ಸಾಯಂಕಾಲ ಕಾಫಿ ಟೀ ಒಟ್ಟಿಗೆ ತುಂಬ ಚೆನ್ನಾಗಾಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದೀರಿ ಇವತ್ತು ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ದಕ್ಷಿಣ ಕನ್ನಡದ ಒಂದು ವಿಶಿಷ್ಟವಾದ ಒಂದು ತಿಂಡಿ ಬಿಸ್ಕುಟ್ ರೊಟ್ಟಿಯನ್ನು ಮಾಡಿಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ.
ಬಿಸ್ಕ್ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ತೆಂಗಿನಕಾಯಿ ತುರಿ, ಹಿಂಗು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನಕಾಯಿ, ಶುಂಠಿ, ಉಪ್ಪು. ಬಿಸ್ಕ್ ರೊಟ್ಟಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಕರಿಬೇವು ಹಾಕಿ ಕೈಯಾಡಿಸಿ. ಹಸಿ ಮೆಣಸಿನಕಾಯಿ, ಅರಿಶಿಣ, ಶುಂಠಿ, ತೆಂಗಿನಕಾಯಿ ತುರಿ ಹಾಕಿ 2 ನಿಮಿಷ ಚೆನ್ನಾಗಿ ಹುರಿದು ನಂತರ ಅದಕ್ಕೆ ಸಣ್ಣ ರವೆ ಹಾಕಿ ಚೆನ್ನಾಗಿ ಹುರಿಯಬೇಕು. ಹುರಿದ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಸಕ್ಕರೆ, ನಿಂಬೆ ಹುಳಿ, ಗರಂ ಮಸಾಲ ಪುಡಿ, ಹಿಂಗು ಸ್ವಲ್ಪ ಹಾಕಿ ಚೆನ್ನಾಗಿ ಕಲಸಿಟ್ಟುಕೊಳ್ಳಬೇಕು. ನಂತರ ಮತ್ತೊಂದು ಬೌಲ್ಗೆ ಸ್ವಲ್ಪ ಉಪ್ಪು, ನೀರು, 2 ಚಮಚ ರವೆ ಹಾಕಿ ಮೈದಾ ಮತ್ತು ಎಣ್ಣೆ ಸೇರಿಸಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಟುಕೊಂಡು ನಂತರ ಕಲಸಿಕೊಂಡ ಹಿಟ್ಟನ್ನು ಲಟ್ಟಿಸಿ ಅದಕ್ಕೆ ತಯಾರಿಸಿಟ್ಟುಕೊಂಡ ಮಿಶ್ರಣವನ್ನು ಹಾಕಿ ಮತ್ತೆ ಲಟ್ಟಿಸಿ ಕಾದ ಎಣ್ಣೆಯಲ್ಲಿ ಕರೆದರೆ ಬಿಸುಕ್ ರೊಟ್ಟಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಬಿಸ್ಕುಟ್ ರೊಟ್ಟಿಯನ್ನ ಹೇಗೆ ಮಾಡಿದ್ರು ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.